Welcome my dear friends, MM Patil Gowda ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ನಾನು ಈ ವಿಡಿಯೋದಲ್ಲಿ 5ನೇ ತರಗತಿಯ ಮೂಡಲ ಮನೆ ಕನ್ನಡ ಭಾಗ 2 ಮೂಡಲ ಮನೆ ಅನ್ನುವ ಪಾಠದ ಪದ್ಯದ ಸಂಪೂರ್ಣ ಪ್ರಶ್ನೆ ಉತ್ತರ ಮಾಡ್ತಾ ಇದ್ದೀನಿ. ಓಕೆ, ವಿವರಣೆಯೊಂದಿಗೆ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಅವರಿಗೂ ಕೂಡ ಸಹಾಯವಾಗುತ್ತದೆ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್ ನೋಡೋಣ. ಮೊದಲು ನಾವು ಕೃತಿಕಾರ ಈ ಒಂದು ವಿಡಿಯೋನ ಲೈಕ್ ಮಾಡಿ. ಓಕೆ, ಮೊದಲು ನಾವು ಕೃತಿಕಾರರ ಪರಿಚಯವನ್ನು ನೋಡೋಣ. ಕವಿ ಕೃತಿಕಾರರ ಪರಿಚಯ. ಓಕೆ, ಕವಿ ಚಂದ್ರಶೇಖರ್ ಕಂಬಾರ್, ಜನನ 2/1/1937ರಲ್ಲಿ ಜನಿಸ್ತಾರೆ. ಸ್ಥಳ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೆರೆ ಗ್ರಾಮದಲ್ಲಿ ಜನಿಸಿದರು. ಇನ್ನು ನೆಕ್ಸ್ಟ್ ನೋಡಿ, ನಾಟಕಗಳು ಸಂಗ್ಯಾಬಾಳ್ಯ, ಜೋಕುಮಾರ್ ಸ್ವಾಮಿ, ಸಿರಿ ಸಂಪಿಗೆ, ಶಿವರಾತ್ರಿ ಇತ್ಯಾದಿ. ಓಕೆ, ಸಿರಿ ಸಂಪಿಗೆ ಆಮೇಲೆ ಶಿವರಾತ್ರಿ ಇತ್ಯಾದಿ. ಓಕೆ, ಇನ್ನು ನೆಕ್ಸ್ಟ್ ನೋಡಿ ಪ್ರಶಸ್ತಿಗಳು. ಜ್ಞಾನಪೀಠ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ. ಓಕೆ, ಜ್ಞಾನಪೀಠ ಪ್ರಶಸ್ತಿಯು ಚಂದ್ರಶೇಖರ್ ಕಂಬಾರ್ ಅವರಿಗೆ ಬಂದಿದೆ. ಓಕೆ, ಜ್ಞಾನಪೀಠ ಪ್ರಶಸ್ತಿ ನೋಡಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಓಕೆ, ನೆಕ್ಸ್ಟ್ ನೋಡಿ, ಕೇಂದ್ರ ಸಂಗೀತ ನಾಟಕ ಮತ್ತು ನಾಟಕ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ. ಲಭಿಸಿವೆ ಅಂದರೆ ಸಿಕ್ಕಿವೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿ ಫ್ರೆಂಡ್ಸ್. ಓಕೆ, ಇವರ ಮಹಾಕಾವ್ಯ ನೋಡಿ ಚಕೋರಿ. ಓಕೆ, ಇಲ್ಲಿ ನೋಡಿ, ಈ ಥರ ನೀವು ಹಾಕೊಂಡು ಬರೀರಿ. ಪ್ರಸ್ತುತ ಮೂಡಲ ಮನೆ ಕವನವನ್ನು ಅವರ ಎಲ್ಲಿದೆ ಶಿವಾಪುರ್ ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಓಕೆ, ಇನ್ನು ನೆಕ್ಸ್ಟ್ ಅಭ್ಯಾಸ ಬನ್ನಿ ಫ್ರೆಂಡ್ಸ್, ಅಭ್ಯಾಸ ನೋಡೋಣ. ಅಭ್ಯಾಸ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಹೇಳಿದ್ದಾರೆ ಅಲ್ವಾ. ಒಂದನೇ ಪ್ರಶ್ನೆ ನೋಡಿ, ಆಲದ ಮರ ಎಲ್ಲಿ ಬೆಳೆದು ನಿಂತಿದೆ? ಆಲದ ಮರ ಎಲ್ಲಿ ಬೆಳೆದು ನಿಂತಿದೆ ನೋಡಿ. ಸರಿಯಾದ ಉತ್ತರ, ಆಲದ ಮರ ಊರಿನ ಹೆಬ್ಬಾಗಿಲಿನಲ್ಲಿ ಬೆಳೆದು ನಿಂತಿದೆ. ಎರಡನೆಯ ಪ್ರಶ್ನೆ, ರೆಂಬೆ ಕೊಂಬೆಯ ಮೇಲೆ ಯಾರು ಗೂಡು ಕಟ್ಟಿದ್ದಾರೆ? ಸರಿಯಾದ ಉತ್ತರ ನೋಡಿ, ರೆಂಬೆ ಕೊಂಬೆಯ ಮೇಲೆ ರೆಕ್ಕೆ ಬಲಿತ ಹಕ್ಕಿಗಳು ಗೂಡು ಕಟ್ಟಿವೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಪ್ರಶ್ನೆ 3, ಬನ್ನಿರಿ ನೀವು ನಮ್ಮ ಬಳಗ ಎಂದು ಕವಿ ಯಾರಿಗೆ ಹೇಳಿದ್ದಾರೆ? ನೋಡಿ, ಸರಿಯಾದ ಉತ್ತರ ಬನ್ನಿರಿ ನೀವು ನಮ್ಮ ಬಳಗ ಎಂದು ಕವಿ ವಲಸಿಗ ಹಕ್ಕಿಗಳಿಗೆ ಹೇಳಿದ್ದಾರೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ನಾಲ್ಕನೇದು ಪ್ರಶ್ನೆ 4, ಮರದಲ್ಲಿ ಯಾರೆಲ್ಲ ಸೇರಿ ಕರಗ ಕುಣಿಯುತ್ತಾರೆ? ಸರಿಯಾದ ಉತ್ತರ ಮರದಲ್ಲಿ ಭೂತ ಬೇತಾಳ ಜೋತ್ ಬಾವುಗಳು ಸೇರಿ ಕರಗ ಕುಣಿಯುತ್ತಾರೆ. ಓಕೆ, ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಐದನೆಯ ಪ್ರಶ್ನೆ. ಓಕೆ ನೋಡಿ ಫ್ರೆಂಡ್ಸ್, ಪ್ರಶ್ನೆ 5, ಮರದ ಎಲೆಗಳ ನೆರಳಾಟ ಎಲ್ಲಿ? ನೋಡಿ ಫ್ರೆಂಡ್ಸ್, ಮರದ ಎಲೆಗಳ ನೆರಳಾಟ ಎಲ್ಲಿ ನಡೆಯುತ್ತದೆ? ಫ್ರೆಂಡ್ಸ್, ಇದು ನಡೆಯುತ್ತದೆ. ಸರಿಯಾದ ಉತ್ತರ ನೋಡಿ ಫ್ರೆಂಡ್ಸ್, ಮರದ ಎಲೆಗಳ ನೆರಳಾಟ ಮನೆಯ ಗೋಡೆಯ ಮೇಲೆ ನಡೆಯುತ್ತದೆ. ಸರಿಯಾದ ಉತ್ತರ. ಓಕೆ, ಇನ್ನು ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಪ್ರಶ್ನೆ ಆರನೆಯ ಪ್ರಶ್ನೆ, ಕವಿ ಇಲ್ಲಿ ದೇಶವನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಸರಿಯಾದ ಉತ್ತರ ನೋಡಿ ಫ್ರೆಂಡ್ಸ್, ಕವಿ ಇಲ್ಲಿ ದೇಶವನ್ನು ವಿಶಾಲವಾದ ಆಲದ ಮರಕ್ಕೆ ಹೋಲಿಸಿದ್ದಾರೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಏನಿದೆ ಅಂತ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಓಕೆ ನೋಡಿ, ಈ ಪದ್ಯವನ್ನು ನಾವು ಪೂರ್ಣಗೊಳಿಸಬೇಕು ಹಾಗೂ ಮೂಡಲ ಮನೆ ಅನ್ನುವ ಈ ಪದ್ಯವನ್ನು ನಾವು ಏನು ಮಾಡಬೇಕು? ಬೈಪಾಟ್ ಮಾಡಬೇಕು. ಓಕೆ, ಒಂದನೇದು ನೋಡಿ, ನಮ್ಮೂರ ಅಗಸ್ಯಾಗ ಆಲದ ಮರ ಬೆಳೆದು ಹಾದಿ ಬೀದಿಯೆಲ್ಲ ತಂಪು ನೆರಳ ನೆತ್ತಿಗೂದಲು ಹರವಿ ತಪವ ಮಾಡೋನ್ಯಾರ ಜಡಿಮುಡಿಯ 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 ಜಡಿಯ ಹಾಂಗ ಬೀಳಲ ಬೀಳಲ. ಓಕೆ ನೋಡಿ, ಜಡಿಯ ಇಲ್ಲಿ ಬರ್ದಿದ್ದೀನಿ. ಇನ್ನು ನೆಕ್ಸ್ಟ್ ಎರಡನೇದು ನೋಡಿ. ಓಕೆ ನೋಡಿ ಫ್ರೆಂಡ್ಸ್, ಎರಡನೇದು, ಮೂಡ್ಯಾವ ತೊಗಳ ಗೊಂಬೆಯಾಟ ಕರುಳ ಬಳ್ಳಿಯ ಕತೆ ಹೇಳತಾವ ನೋಡ್ರಿ ಶಾಂತ ಚಿತ್ತ ನಾವು ಅದರ ಭಾಗ ಮಾತ್ರ. ಓಕೆ, ಈ ಡ್ಯಾಶ್ ಇದ್ದಲ್ಲಿ ನಾವೇನು ಮಾಡಬೇಕು? ಇದನ್ನು ಬರಿಬೇಕು. ಓಕೆ, ಇದು ನೀಲಿ ಪೆನ್ ಫ್ರೆಂಡ್ಸ್. ಓಕೆ, ನೀಲಿ ಪೆನ್ನಲ್ಲಿ ನಾವು ಇದನ್ನ ಬರಿಬೇಕು. ಓಕೆ, ಈ ಪದ್ಯವನ್ನು ಯಾರು ಬರೆದಿದ್ದಾರೆ ಅಂತ ಅಂದರೆ ಡಾಕ್ಟರ್ ಚಂದ್ರಶೇಖರ್ ಕಂಬಾರವರು. ಓಕೆ, Thank you so much friends for watching this video. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ ಶೇರ್ ಮಾಡಿ, ಅವ್ರಿಗೂ ಕೂಡ ಸಹಾಯ ಆಗುತ್ತದೆ ಅಂತ ಹೇಳ್ತಾ, thank you so much friends for watching this video. ಈ ಒಂದು ವಿಡಿಯೋನ ಲೈಕ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬಾ ಧನ್ಯವಾದಗಳು. ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬಾ ಧನ್ಯವಾದಗಳು. ನೋಡ್ತಾ ಇರಿ ಫ್ರೆಂಡ್ಸ್ ನಮ್ಮ ಚಾನಲ್ನ. ಧನ್ಯವಾದಗಳು friends. Thank you so much for watching this video. ಧನ್ಯವಾದಗಳು ಫ್ರೆಂಡ್ಸ್. ಧನ್ಯವಾದಗಳು. Thank you so much for watching this video.